ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಂಥ ನಮ್ಮ ಮಾರ್ಕೆಟ್ ಕೊನೆ ಒಂದೆರಡು ಗಂಟೆಯಲ್ಲಿ ಡೌನ್ ಫಾಲ್ ಆಯಿತು. ಅದರ ಹಿಂದಿನ ಕಾರಣ ಏನು, ಹಾಗೆ ಮುಂದಿನ ಕೆಲವು ದಿನಗಳ ಪರ್ಫಾರ್ಮೆನ್ಸ್ ಹೇಗಿರ್ಬೋದು ಅನ್ನೋದ್ರ ಬಗ್ಗೆ ಕೆಲವು ವಿಚಾರಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕೆಲವು ಸ್ಟಾಕ್ಗಳನ್ನು ಕೂಡ ಕವರ್ ಮಾಡ್ತೀನಿ. ಆ ಯಾವುದೇ ಸ್ಟಾಕ್ಗಳನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲಿಗೆ ಇವತ್ತಿನ ನಮ್ಮ ಸೆನ್ಸೆಕ್ಸ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಬರೀ ಕ್ಲೋಸಿಂಗ್ ಅನ್ನು ನೋಡಿದ್ರೆ ನಾನೂರ ಮೂವತ್ನಾಲ್ಕು ಪಾಯಿಂಟ್ಸ್ ಅಥವಾ zero point five nine percent down fall ಕಂಡು ಬಂದಿದೆ. ಇದು ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತಾನೆ ಅಂದ್ಕೊಳ್ಬಹುದು. ಆದ್ರೆ ಇವತ್ತಿನ ಚಾರ್ಟ್ ಅನ್ನ ನೋಡಿದ್ರೆ ನೋಡ್ಬೋದು, ಆಲ್ಮೋಸ್ಟ್ ಒಂದು ಮುಕ್ಕಾಲು ಎರಡು ಗಂಟೆವರೆಗೂ ಕೂಡ ಪಾಸಿಟಿವ್ ಆಗೇ ಇತ್ತು ಮಾರ್ಕೆಟ್. ಚೆನ್ನಾಗಿ ಟ್ರೇಡ್ ಆಗ್ತಿದ್ದಂತ ಮಾರ್ಕೆಟ್ ಕೊನೆ ಒಂದೂವರೆ ಗಂಟೆಯಲ್ಲಿ ಡೌನ್ ಆಯ್ತು. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿಯಲ್ಲೂ ಕೂಡ ನೋಡಬಹುದು, ಒನ್ ಫಾರ್ಟಿ ಒನ್ ಪಾಯಿಂಟ್ಸ್ ಅಥವಾ zero point six four percent down fall ಕಂಡು ಬಂದಿದೆ. ಇದು ಕ್ಲೋಸಿಂಗ್ ಅನ್ನ ನೋಡಿದ್ರೆ ಚಾರ್ಟ್ ಅಲ್ಲಿ ನೋಡ್ಬೋದು, ಮಧ್ಯಾಹ್ನದವರೆಗೂ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಂತ ಮಾರ್ಕೆಟ್ ಇಮಿಡಿಯೇಟ್ಲಿ ಡೌನ್ ಫಾಲ್ ಆಯ್ತು. ಮತ್ತೆ ಸ್ವಲ್ಪ ರಿಕವರಿ ಕೂಡ ಆಯ್ತು. ಆ ರಿಕವರಿ ಸಸ್ಟೈನ್ ಆಗ್ಲಿಲ್ಲ, ಡೌನ್ ಆಯ್ತು. ಇದಕ್ಕೆ ಕಾರಣ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ಓವರ್ ವ್ಯೂ ಮಾಡೋಣ. ಸೊ ಇವತ್ತಂತೂ ಎಲ್ಲ ಸೆಕ್ಟರ್ ಕೂಡ especially broad market indices negative ಆಗಿ ಕಾಣ್ತಾ ಇದೆ. ಸೊ ಎಲ್ಲ ಕಡೆ ಕೂಡ ಪ್ರಾಫಿಟ್ ಬುಕಿಂಗ್ ಕಂಡು ಬಂದಿದೆ. ನೋಡಬಹುದು, small cap, mid cap, small cap hundred, mid cap hundred ಎಲ್ಲ ಕಡೆ ಕೂಡ ಡೌನ್ ಫಾಲ್ ಕಂಡು ಬಂದಿದೆ. ಇವತ್ತು majority share holders account negative ಅಂತಾನೆ ಹೇಳ್ಬೋದು. ಇನ್ ಕೇಸ್ ಇದರಲ್ಲೂ ಯಾರಾದ್ರೂ ಪಾಸಿಟಿವ್ ಇದ್ರೆ ಖಂಡಿತ ಅದು ಖುಷಿ ಪಡುವಂತ ವಿಚಾರ. ಯಾಕಂದ್ರೆ ಎಲ್ಲ ಇಂಡೈಸಸ್ ಗಳು ಕೂಡ ಡೌನ್ ಅಲ್ಲೇ ಇದಾವೆ ಇವತ್ತು. ಹಾಗೆ ನಾವು ಸೆಕ್ಟೋರಲ್ ಇಂಡೈಸಸ್ ಗಳಿಗೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು zero point one six percent down fall ಕಂಡು ಬಂದಿದೆ. ಸ್ವಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್. ಅಂದ್ರೆ ಮಾರ್ಕೆಟ್ ನ ಡೌನ್ ಫಾಲ್ ಗೆ ಇದೇನು ಅಷ್ಟು ಕಾಂಟ್ರಿಬ್ಯೂಷನ್ ಮಾಡಿಲ್ಲ. ಬಟ್ ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ ಹಾಫ್ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಇದು ಸ್ವಲ್ಪ ಕಾಂಟ್ರಿಬ್ಯೂಷನ್ ಅನ್ನ ಮಾಡಿದೆ. ನಿಫ್ಟಿ ಆಟೋದಲ್ಲೂ ಕೂಡ ಹಾಫ್ ಪರ್ಸೆಂಟ್ ಡೌನ್ ಫಾಲ್ ಇದೆ. ಎಫ್ ಎಂ ಸಿ ಜಿ ನಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. I T ನೋಡಬಹುದು, one point six four percent down fall ಇದೆ. ಮೀಡಿಯಾ ಅಂತೂ ಆಲ್ಮೋಸ್ಟ್ ಫೈವ್ ಪರ್ಸೆಂಟ್ ಡೌನ್ ಆಗಿದೆ. ಮೆಟಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫಾರ್ಮಾ ಡೌನ್ ಇದೆ. ಪಿ ಎಸ್ ಯು ಬ್ಯಾಂಕ್ ಗಳು ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದವೆ. ನಿನ್ನೆ ಫ್ಲಾಟ್ ಇತ್ತು, ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಪ್ರೈವೇಟ್ ಬ್ಯಾಂಕ್ ಅಲ್ಲಿ ಸ್ವಲ್ಪ down fall. Realty two percent rally ಹೋಗಿದೆ ಇವತ್ತು. ಹೆಲ್ತ್ ಕೇರ್ ಇಂಡೆಕ್ಸ್ ಕೂಡ ಡೌನ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಡೌನ್ ಇದೆ. ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ಕೂಡ ಜಾಸ್ತಿನೇ ಡೌನ್ ಫಾಲ್ ಆಗಿದೆ, ಹತ್ತತ್ರ ಒಂದೂವರೆ ಪರ್ಸೆಂಟ್. ಇವತ್ತು ಮೇಜರ್ ಆಗಿ ಡೌನ್ ಫಾಲ್ ಆಗಕ್ಕೆ ಕಾರಣ ಎಸ್ಪೆಷಲಿ ನಮ್ಮ market Nifty oil and gas index ಹಾಗೆ ನಿಫ್ಟಿ I T ಅಂತ ಹೇಳ್ಬೋದು. ಸೊ ಎರಡು ಕಡೆ ಕೂಡ ಡೌನ್ ಫಾಲ್ ಇದೆ ಒಂದೂವರೆ ಪರ್ಸೆಂಟ್. ಯಾಕಂದ್ರೆ ಎರಡು ಕೂಡ ಸೆಕೆಂಡ್ ಹೈಯೆಸ್ಟ್ ವೈಟೇಜ್ ಇರುವಂತಹ ಸೆಕ್ಟರ್ಗಳು. Sorry, I T second highest weightage, oil and gas third highest weightage ಇರುವಂತಹ ಸೆಕ್ಟರ್. ಸೊ ಎರಡು ಕಡೆ ಕೂಡ ಒಂದೂವರೆ ಒಂದೂವರೆ ಪರ್ಸೆಂಟ್ ಡೌನ್ ಫಾಲ್ ಬಂದ್ರೆ ಆಬ್ವಿಯಸ್ಲಿ ಇಂಪ್ಯಾಕ್ಟ್ ಮಾರ್ಕೆಟ್ ಮೇಲೂ ಕೂಡ ಬೀಳುತ್ತೆ. ಸೊ ಅದು ನೆಗೆಟಿವ್ ಆಗುತ್ತೆ. ಹಾಗೆ ನಾವು I T index ನ ಒಂದ್ಸಲ ನೋಡಿದ್ರೆ ಸೊ ನೋಡಬಹುದು, especially I T index so ಮಧ್ಯಾಹ್ನದವರೆಗೂ ಏನ್ ಮಾರ್ಕೆಟ್ ಸಡನ್ ಆಗಿ ಡೌನ್ ಆಯ್ತು ಅಲ್ಲಿವರೆಗೂ ಕೂಡ ಪಾಸಿಟಿವ್ ಆಯ್ತು, ಸೊ ಚೆನ್ನಾಗಿ ಟ್ರೇಡ್ ಆಗ್ತಾ ಇತ್ತು. ಸಡನ್ ಆಗಿ ನೆಗೆಟಿವ್ ಆಯ್ತು. Overall six twenty three point down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ನಿಫ್ಟಿ I T index. ಹಾಗೆ ನಾವು ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ T C S, L T I Mindtree, H C L Tech almost stock ಗಳು ಎಲ್ಲ ಕೂಡ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹತ್ತು ಸ್ಟಾಕ್ ಗಳು ಕೂಡ ನೆಗೆಟಿವ್ ಇದೆ. ಅದರಲ್ಲಿ ಎಂಫಾಸಿಸ್ ಅಲ್ಲಿ ನಾಲ್ಕು ಪರ್ಸೆಂಟ್, ಎಲ್ ಟಿ ಟಿ ಎಸ್ ಅಲ್ಲಿ ಮೂರು ಪರ್ಸೆಂಟ್ ಹತ್ರ, ಪರ್ಸಿಸ್ಟೆಂಟ್ ಸಿಸ್ಟಮ್ ಟೂ ಪರ್ಸೆಂಟ್ ಗಿಂತ ಜಾಸ್ತಿ, ವಿಪ್ರೋ ಟೂ ಪರ್ಸೆಂಟ್ ಗಿಂತ ಜಾಸ್ತಿ, Infosys two percent, Coforge Almost more than one percent down fall majority stock ಗಳಲ್ಲಿ ಕಂಡು ಬಂದಿದೆ, ಅಪ್ ಟು ಫೋರ್ ಪರ್ಸೆಂಟ್ ವರೆಗೂ. ಸೊ ಕೊನೆ ಒಂದೂವರೆ ಗಂಟೆಯಲ್ಲಿ I T stock ಗಳಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಸೊ ಅದರ ಕ್ಲಿಯರ್ ಇಂಪ್ಯಾಕ್ಟ್ ಮಾರ್ಕೆಟ್ ಮೇಲೂ ಕೂಡ ಬಿದ್ದಿದೆ. ಹಾಗೆ ನಾವು ಗ್ಲೋಬಲ್ ಮಾರ್ಕೆಟ್ ಇಂದ ಏನಾದರೂ ನೆಗೆಟಿವ್ ನ್ಯೂಸ್ ಬಂತ ಅಂತ ನೋಡೋದಾದ್ರೆ, ಮೊದಲಿಗೆ ನಾವು ಡೌ ಜೋನ್ಸ್ ಇಂಡೆಕ್ಸ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಡೌ ಜೋನ್ಸ್ ಅಲ್ಲಿ ಎಪ್ಪತ್ಮೂರು ಪಾಯಿಂಟ್ಸ್ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬರ್ತಿದೆ. ಇದು ಈಗ ಬರ್ತಿರುವಂತದ್ದು, ಇದಕ್ಕಿಂತ ಜಾಸ್ತಿ ಡೌನ್ ಫಾಲ್ ಇತ್ತು. ನೀವು ಇಲ್ಲಿ ನೋಡಬಹುದು, ಇವತ್ತಿನ ಚಾರ್ಟ್ ಅನ್ನು ನಾನು ಓಪನ್ ಮಾಡಿದ್ದೀನಿ. ಡೌ ಜೋನ್ಸ್ ಅಲ್ಲಿ ಎಸ್ಪೆಷಲಿ ಫ್ಯೂಚರ್ಸ್ ಅಲ್ಲಿ, ಇದು ಡೌ ಜೋನ್ಸ್ ಫ್ಯೂಚರ್ಸ್, ಯಾಕಂದ್ರೆ ಡೌ ಜೋನ್ಸ್ ಈಗ ಓಪನ್ ಇರಲ್ಲ, ನಿಮ್ಗೆಲ್ರಿಗೂ ಗೊತ್ತಿದೆ. ಡೌ ಜೋನ್ಸ್ ಅಲ್ಲಿ ಯಾವಾಗ ಡೌನ್ ಫಾಲ್ ಶುರು ಆಯ್ತು, ಸೊ ಅದೇ ಟೈಮ್ಗೆ ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಡೌನ್ ಫಾಲ್ ಕಂಡು ಬಂದಿದೆ. ಅಗೇನ್ ಸ್ವಲ್ಪ ರಿಕವರಿ ಕೂಡ ಡೌ ಜೋನ್ಸ್ ಅಲ್ಲಿ ಕಂಡು ಬಂದಿದೆ, ಆದ್ರೆ ಅಷ್ಟರಲ್ಲಾಗ್ಲೇ ನಮ್ಮ ಮಾರ್ಕೆಟ್ ಕ್ಲೋಸ್ ಆಗಿದೆ. ಹಾಗೆ ಅಂತ ದೊಡ್ಡ ರಿಕವರಿ ಏನಲ್ಲ, ಫ್ಲಾಟ್ ಆಗಿ ಟ್ರೇಡ್ ಆಗ್ತಿದೆ, ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ. ಸೊ ಇದು ಒಂದು ಕಾರಣ ಇವತ್ತು ಮಾರ್ಕೆಟ್ ಡೌನ್ ಆಗ್ಲಿಕ್ಕೆ. ಹಾಗೆ ನಾವು ಯುರೋಪಿಯನ್ ಮಾರ್ಕೆಟ್ ಗಳ ಕಡೆ ಒಂದ್ಸಲ ನೋಡೋದಾದ್ರೆ, ಸೊ ಎಲ್ಲೂ ಕೂಡ ನೋಡಬಹುದು, ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇದೆ. ಇಲ್ಲೇನು ದೊಡ್ಡ ಮಟ್ಟದ ಡೌನ್ ಫಾಲ್ ಇಲ್ಲ ಯುರೋಪಿಯನ್ ಮಾರ್ಕೆಟ್ಸ್ ಅಲ್ಲಿ, ಬಟ್ ಕೆಲವು ಮಾರ್ಕೆಟ್ ಗಳು ಈಗಲೂ ಕೂಡ ನೆಗೆಟಿವ್ ಆಗಿ ಟ್ರೇಡ್ ಆಗ್ತವೆ, ಕೆಲವು ಇದಾವೆ. ಸೊ ಮಿಕ್ಸ್ಡ್ ರಿಯಾಕ್ಷನ್ ಇದೆ. ಸೊ ಇಲ್ಲೂ ಕೂಡ ನೋಡಬಹುದು, ರಷ್ಯನ್ ಇಂಡೆಕ್ಸ್ ಇವೆಲ್ಲಾನು ಕೂಡ ನೆಗೆಟಿವ್ ಅಲ್ಲೇ ಇದಾವೆ. ಆಸ್ಟ್ರೇಲಿಯಾ ಮಾರ್ಕೆಟ್, ಚೀನೀಸ್ ಮಾರ್ಕೆಟ್ ಇವತ್ತು ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಯುರೋಪಿಯನ್ ಮಾರ್ಕೆಟ್ ಇಂದ ಕಂಡು ಬಂದಿದೆ, ಕೆಲವು ಪಾಸಿಟಿವ್, ಕೆಲವು ನೆಗೆಟಿವ್. ಹಾಗೆ ನಾವು ಕ್ರೂಡ್ ಆಯಿಲ್ ಅಲ್ಲಿ ಏನಾದ್ರು ಬದಲಾವಣೆ ಆಗಿದೆಯಾ ಸಡನ್ ಆಗಿ ಡೌನ್ ಫಾಲ್ ಆಗ್ಲಿಕ್ಕೆ ಅಂತ ನೋಡೋದಾದ್ರೆ, ಸೊ ಕ್ರೂಡ್ ಆಯಿಲ್ ಅಲ್ಲೂ ಏನು ಅಂತ ದೊಡ್ಡ ಬದಲಾವಣೆ ಏನಿಲ್ಲ. ಏಯ್ಟಿ ಟೂ ಡಾಲರ್ ಅಲ್ಲಿ ಟ್ರೇಡ್ ಆಗ್ತಿದೆ crude, zero point two nine dollar down ಅಲ್ಲೇ ಟ್ರೇಡ್ ಆಗ್ತಿದೆ, ಅಥವಾ zero point three five percent down ಇದೆ. ಸೊ ಇಲ್ಲೂ ಕೂಡ ಏನು ನೆಗೆಟಿವ್ ನ್ಯೂಸ್ ಇಲ್ಲ. ಸೊ ಒಂದೇ ಒಂದು ರೀಸನ್ ಅಂದ್ರೆ ಡೌ ಜೋನ್ಸ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿರೋದು. ಯೂಶುವಲಿ ಏನಾಗುತ್ತೆ, ನಮ್ಮ I T stocks depend ಆಗಿರೋದೇ ಅಮೆರಿಕಾ ಅಂಡ್ ಯುರೋಪ್ ಮೇಲೆ. ಹಾಗಾಗಿ ಕೆಲವು ಸಲ ಅಲ್ಲಿನ ನೆಗೆಟಿವ್ ರಿಯಾಕ್ಷನ್ ಅವುಗಳ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಅದು ಒಂದು ಕಾರಣ ಆಗಿರ್ಬೋದು. ಜೊತೆಗೆ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ಅಪ್ಡೇಟ್ಸ್ ಗಳು ಬಂದಿದೆ, ಎಸ್ಪೆಷಲಿ ಎಲೆಕ್ಷನ್ ಟೈಮ್ ಅಲ್ಲಿ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ. ಸೊ ಇಲ್ಲಿ ನೋಡಬಹುದು, markets fall after Nifty hits new all time high. So ಇವತ್ತು ಅಗೇನ್ ಹೊಸ ಆಲ್ ಟೈಮ್ ಹೈ ಅನ್ನು ಅಚೀವ್ ಮಾಡಿದೆ ಮಾರ್ಕೆಟ್. ಅದರ ನಂತರ ಡೌನ್ ಫಾಲ್ ಆಗಿದೆ. Sensex down four fifty point, pre election rally eyed. So ಹಾಗೆ ನೋಡಬಹುದು, analyst expect Nifty to climb twenty two thousand seven hundred in coming weeks as seasonal correction in an election year reaches an end. ಮುಂದಿನ ವಾರಗಳಲ್ಲಿ, ಕೆಲವು ವಾರಗಳಲ್ಲಿ, ಅದು ಎರಡು ವಾರ ಆಗ್ಬೋದು, ಮೂರು ವಾರ ಆಗ್ಬೋದು ಅಥವಾ ನಾಲ್ಕು ವಾರ ಆಗ್ಬೋದು, ಅಷ್ಟರಲ್ಲಿ ಇಪ್ಪತ್ತೆರಡು ಸಾವಿರದ ಏಳ್ನೂರನ್ನ ತಲುಪೋದು ಅಂತ ಹೇಳ್ತಿದ್ದಾರೆ ಅನಲಿಸ್ಟ್. ಸೊ ಇವಾಗ ಇಪ್ಪತ್ತೆರಡು ಸಾವಿರದಲ್ಲಿದೆ. ಸೊ ಅಂದ್ರೆ ಇನ್ನು ಆರ್ನೂರ ಐವತ್ತು ಪಾಯಿಂಟ್ಸ್ ಅಥವಾ ಏಳ್ನೂರು ಪಾಯಿಂಟ್ ಮೇಲೆ ಹೋಗುವಂತ ಎಕ್ಸ್ಪೆಕ್ಟೇಷನ್ ಕೊಡ್ತಿದ್ದಾರೆ. ಇದಕ್ಕೆ ಅವರು ಕೊಡ್ತಿರುವಂತ ಕಾರಣ ಎಲೆಕ್ಷನ್ ಟೈಮ್ ಅಲ್ಲಿ ಇರುವಂತ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಹೇಳ್ತಿದ್ದಾರೆ. ಸೊ ಯಾಕೆ ಅಂತಂದ್ರೆ ನೋಡಬಹುದು, historically an election year index tends to bottom out in February or March, followed by a pre election rally. So ಅಂದ್ರೆ ಇವರ ಎಕ್ಸ್ಪೆಕ್ಟೇಷನ್ ಏನಂದ್ರೆ, ಯೂಶುವಲಿ ಹಿಸ್ಟಾರಿಕಲಿ ನಾವು ಚೆಕ್ ಮಾಡಿದಾಗ ಚೆನ್ನಾಗಿ ಮಾರ್ಕೆಟ್ ಪರ್ಫಾರ್ಮ್ ಮಾಡ್ತಾ ಇದ್ದಿದ್ದು ಬಾಟಮ್ ಔಟ್ ಆಗುತ್ತೆ, ಅಂದ್ರೆ ಸ್ವಲ್ಪ ಕರೆಕ್ಷನ್ ಆಗುತ್ತೆ. ಯೂಶುವಲಿ ಇದು ಫೆಬ್ರವರಿ ಹಾಗೂ ಮಾರ್ಚ್ ಅಲ್ಲಿ, ಫೆಬ್ರವರಿ ಅಥವಾ ಮಾರ್ಚ್ ಹಾಗೂ ಅಲ್ಲ, ಫೆಬ್ರವರಿ ಅಥವಾ ಮಾರ್ಚ್ ಅಲ್ಲಿ ಕರೆಕ್ಷನ್ ಆಗುತ್ತೆ. ಅದರ ನಂತರ ರ್ಯಾಲಿ ಇವರು ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಇಲ್ಲಿ ನೋಡಬಹುದು, thereby bouts of volatility should not be construed as negative and instead investors should employ buy on dip strategy. ಅಂದ್ರೆ ಈ ಕರೆಕ್ಷನ್ ಗಳಿಗೆ ಎದುರ್ಕೊಳ್ಳುವಂತದ್ದಿಲ್ಲ, investors buy on dip strategy ಬಳಸಬಹುದು ಅಂತ ಕೂಡ ಹೇಳ್ತಾರೆ. ಹಾಗೆ in this process a strong support place twenty one thousand six hundred said analyst at I C I C I ಅಂದ್ರೆ ಈಗ ನಿಫ್ಟಿ ಏನ್ ಇಪ್ಪತ್ತೆರಡು ಸಾವಿರ ಟ್ರೇಡ್ ಆಗ್ತಿದೆ, ಇನ್ ಕೇಸ್ ನಾವ್ ಅಂದ್ಕೊಂಡಾಗೆ ಕರೆಕ್ಷನ್ ಕಂಡು ಬಂದ್ರೆ ಇಪ್ಪತ್ತೊಂದ್ ಸಾವಿರದ ಆರ್ನೂರು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಅಂತ ಹೇಳ್ತಿದ್ದಾರೆ. ಸೊ ಅಲ್ಲಿಂದ ಮಾರ್ಕೆಟ್ ಬೌನ್ಸ್ ಬ್ಯಾಕ್ ಮಾಡುವಂತ ಸಾಧ್ಯತೆ ಇರುತ್ತೆ ಅನ್ನೋದು ಇವರ ಅಭಿಪ್ರಾಯ. ಸೊ ಇಲ್ಲಿ ನೋಡಬಹುದು, ಫೆಬ್ರವರಿ ಹನ್ನೆರಡರ ಲೋ ಏನಿದೆ ಇಪ್ಪತ್ತೊಂದ್ ಸಾವಿರದ ಆರ್ನೂರು ಚಿಲ್ಲರೆ, ಅದನ್ನ ಇವರು ಸ್ಟ್ರಾಂಗ್ ಸಪೋರ್ಟ್ ಅಂತ ಹೇಳ್ತಿದ್ದಾರೆ. ಸೊ ಅಲ್ಲಿವರೆಗೂ ಕೂಡ ಕರೆಕ್ಷನ್ ಆಗಬಹುದು ಅಥವಾ ಆಗದೆ ಇರಬಹುದು. ಇನ್ ಕೇಸ್ ಕರೆಕ್ಷನ್ ಆದ್ರೆ ಅಲ್ಲಿಂದ ಬೌನ್ಸ್ ಬ್ಯಾಕ್ ಮಾಡುವಂತ ಸಾಧ್ಯತೆ ಇದೆ ಅನ್ನೋದು ಇವರ ಓವರ್ ಆಲ್ ಅಭಿಪ್ರಾಯ. ಹಾಗೆ ಅದರ ನಂತರ ಇಪ್ಪತ್ತೆರಡು ಸಾವಿರದ ಏಳ್ನೂರವರೆಗೂ ಹೋಗುವಂತ ಚಾನ್ಸಸ್ ಇದೆ ಅಂತ ಹೇಳ್ತಿದ್ದಾರೆ. ಹಾಗೆ ಟೆಕ್ನಿಕಲ್ ಟಾರ್ಗೆಟ್ ಗಳನ್ನು ಕೂಡ ಇವರು ಕೊಟ್ಟಿದ್ದಾರೆ. ಯೂಶಲಿ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಗೆ ಇವೆಲ್ಲಾನು ಏನ್ ಮ್ಯಾಟರ್ ಆಗೋದಿಲ್ಲ, ಟ್ರೇಡರ್ಸ್ ಗೆ ತುಂಬಾನೇ ಮ್ಯಾಟರ್ಸ್ ಆಗುತ್ತೆ. ನೋಡಬಹುದು, ಟೆಕ್ನಿಕಲಿ ನಿಯರ್ ಟರ್ಮ್ ಟಾರ್ಗೆಟ್ ಇಪ್ಪತ್ತೆರಡು ಸಾವಿರದ ನಾನೂರು ಹೇಳ್ತಿದ್ದಾರೆ. ಇನ್ ಕೇಸ್ ಸೇಮ್ ಸ್ಟ್ರೆಂತ್ ಮುಂದುವರೆದ್ರೆ ಇಪ್ಪತ್ತೆರಡು ಸಾವಿರದ ಎಂಟುನೂರವರೆಗೂ ಕೂಡ ಹೋಗ್ಬೋದು ನಿಯರ್ ಟರ್ಮ್ ಅಲ್ಲಿ ಅಂತ ಹೇಳ್ತಿದ್ದಾರೆ. ಅಗೇನ್ ಅಗೇನ್ ಅಲ್ಲಿಂದ ಮುಂದೆ ಹೋದ್ರೆ ಇಪ್ಪತ್ತೆರಡು ಸಾವಿರ ಸ್ಟ್ರಾಂಗ್ ಸಪೋರ್ಟ್ ಝೋನ್ ಆಗುತ್ತೆ. ಸೊ ಅದನ್ನ ಹೇಳ್ತಿರೋದು ನೋಡಬಹುದು, Vaishali Parekh, Vice President, Technical Research at Prabhudas Lilladher. So overall ಈ ವಿಡಿಯೋದ ಸಾರ ಇಷ್ಟೇ. ಇವರೆಲ್ಲರೂ ಹೇಳ್ತಿರೋ ಪ್ರಕಾರ ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಕಂಡು ಬಂದ್ರೆ up to twenty one thousand six hundred ವರೆಗೂ ಕೂಡ ಹೋಗುವಂತ ಚಾನ್ಸಸ್ ಇರುತ್ತೆ. ಆದ್ರೆ ಅಲ್ಲಿಂದ ಬೌನ್ಸ್ ಬ್ಯಾಕ್ ಇಪ್ಪತ್ತೆರಡು ಸಾವಿರದ ಎಂಟುನೂರವರೆಗೂ ಅಥವಾ ಏಳ್ನೂರವರೆಗೂ ಹೋಗುವಂತ ಚಾನ್ಸಸ್ ಇದೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಆಸ್ ಎ ಇನ್ವೆಸ್ಟರ್ಸ್ ಒಳ್ಳೆ ಸ್ಟಾಕ್ ಗಳಲ್ಲಿ ಕರೆಕ್ಷನ್ ಬಂದ್ರೆ ಬೈ ಆನ್ ಡಿಪ್ ಸ್ಟ್ರಾಟಜಿಯನ್ನ ಬಳಸಬಹುದು ಅನ್ನೋದು ಇವರ ಅಭಿಪ್ರಾಯ. ಸೊ ನಾವಂತೂ ಯಾವಾಗ್ಲೂ ಮಾಡೋದದೇ, ಒಳ್ಳೆ ಸ್ಟಾಕ್ ಗಳಲ್ಲಿ ಹತ್ತು ಹದಿನೈದು ಇಪ್ಪತ್ತು ಪರ್ಸೆಂಟ್ ಬಿದ್ದಾಗ ಆಬ್ವಿಯಸ್ಲಿ ಅದು ಒಂದು ಗುಡ್ ಅಪರ್ಚುನಿಟಿ ನಮ್ಗೆ. ಅದನ್ನ ನಾವು ಸಾಕಷ್ಟು ಸಲ ಹೇಳ್ತಾ ಇರ್ತೀವಿ, ಅದನ್ನೇ ಫಾಲೋ ಮಾಡ್ತೀವಿ ಕೂಡ. ಸೊ ಹಾಗಾಗಿ ಅದೇ ಸ್ಟ್ರಾಟಜಿಯನ್ನ ನಾವು ಕಂಟಿನ್ಯೂ ಕೂಡ ಮಾಡಬಹುದು. ಇವತ್ತಿನ ಕೊನೆ ಒಂದೆರಡು ಗಂಟೆಯಲ್ಲಿ ಡೌನ್ ಫಾಲ್ ಆಗ್ಲಿಕ್ಕೆ ಕಾರಣ ಎಸ್ಪೆಷಲಿ I T sector ನ ಸ್ಟಾಕ್ ಗಳಲ್ಲಿ ಕಂಡು ಬಂದಿರುವಂತಹ ಡೌನ್ ಫಾಲ್ ಕೊನೆ ಗಂಟೆಗಳಲ್ಲಿ, ಅದಕ್ಕೆ ಕಾರಣ ಕೂಡ ಡೌ ಜೋನ್ಸ್ ಫ್ಯೂಚರ್ಸ್. ಅದನ್ನ ಬಿಟ್ಟರೆ ಬೇರೆ ಇನ್ನೇನು ಅಂತ ದೊಡ್ಡ ಮೇಜರ್ ರೀಸನ್ ಇಲ್ಲ. ಉಳಿದಂತೆ ಯುರೋಪಿಯನ್ ಮಾರ್ಕೆಟ್ ಅಲ್ಲೂ ಕೂಡ ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇವನ್ ಕ್ರೂಡ್ ಅಲ್ಲೂ ಕೂಡ ಅಂತಹ ಬಿಗ್ ಡಿಫರೆನ್ಸ್ ಏನಾಗಿಲ್ಲ. ಸೊ ನೀವು ರೆಡಿ ಇರಿ, ಒಳ್ಳೆ ಸ್ಟಾಕ್ ಗಳಲ್ಲಿ ಹತ್ತು ಹದಿನೈದು ಇಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಆದ್ರೆ, ಎಸ್ಪೆಷಲಿ ಇನ್ ಕೇಸ್ ನೀವು ಲಾರ್ಜ್ ಕ್ಯಾಪ್ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದ್ದೀರಿ ಅಂದ್ರೆ ಅಲ್ಲೇನಾದ್ರೂ ಹತ್ತು ಪರ್ಸೆಂಟ್ ಕರೆಕ್ಷನ್ ಬಂದ್ರು ಕೂಡ ಒಳ್ಳೆ ಕರೆಕ್ಷನ್. ಸ್ಮಾಲ್ ಕ್ಯಾಪ್ ಕಂಪನಿಗಳಾದ್ರೆ ನಾವು ಹದಿನೈದು ಇಪ್ಪತ್ತು ಪರ್ಸೆಂಟ್ ಟಾರ್ಗೆಟ್ ಇಟ್ಕೊಳ್ಬಹುದು ಅಥವಾ ಮೂವತ್ತು ಪರ್ಸೆಂಟ್ ಬೇಕಾದ್ರೂ ಇಟ್ಕೊಳ್ಬಹುದು. ಆದ್ರೆ ಲಾರ್ಜ್ ಕ್ಯಾಪ್ ಕಂಪನಿಗಳು ಅಷ್ಟೊಂದು ಡೌನ್ ಆಗೋದಿಲ್ಲ. ಯೂಶಲಿ ಐದು ಆರು ಪರ್ಸೆಂಟ್ ಗೆ ರಿಕವರಿ ಆಗ್ಬೋದು ಅಥವಾ ಹತ್ತು ಪರ್ಸೆಂಟ್ ಗೆ ರಿಕವರಿ ಶುರು ಮಾಡಬಹುದು. ಅದಕ್ಕಿಂತ ಜಾಸ್ತಿ ಡೌನ್ ಆಗ್ಬೇಕು ಅಂತಂದ್ರೆ ಏನಾದ್ರೂ ಬಿಗ್ ರೀಸನ್ ಇರಬೇಕಾಗುತ್ತೆ. ಸೊ ಆಗಿದ್ದಾಗ ಮಾತ್ರ ಅವುಗಳಲ್ಲಿ ಸ್ವಲ್ಪ ಜಾಸ್ತಿ ಕರೆಕ್ಷನ್ ಕಂಡು ಬರೋದು. ಎಸ್ಪೆಷಲಿ ಈ ರೀತಿ ಸನ್ನಿವೇಶದಲ್ಲಿ ನಾವು ಐದರಿಂದ ಹತ್ತು ಪರ್ಸೆಂಟ್ ಟಾರ್ಗೆಟ್ ಅನ್ನ ಇಟ್ಕೊಂಡು ಅಷ್ಟು ಡೌನ್ ಆದ್ರೆ ಸ್ವಲ್ಪ ಸ್ವಲ್ಪ ಬೈಯಿಂಗ್ ಕೂಡ ಶುರು ಮಾಡಬಹುದು. ಒಂದೇ ಸಲ ಬೈ ಮಾಡೋದಕ್ಕಿಂತ ಒಂದನ್ನೇ ನಾಲ್ಕು ಪಾರ್ಟ್ ಆಗಿ ಮಾಡ್ಕೊಂಡು ಇನ್ವೆಸ್ಟ್ ಮಾಡೋದು ಬೆಟರ್ ಟ್ರಾಂಚಸ್ ಅಲ್ಲಿ. ಇನ್ ಕೇಸ್ ನಮ್ಮ ಹತ್ರ ದುಡ್ಡಿಲ್ವಾ, ಜಸ್ಟ್ ಹೋಲ್ಡ್ ಮಾಡ್ಬೇಕು ಇರೋ ಅಂತ ಹೋಲ್ಡಿಂಗ್ ಅಂತ. ನಾನು ಕೂಡ ಏನು ಎವರಿ ಡಿಪ್ ಗೆ ತಗೊಳಕ್ ಹೋಗಲ್ಲ, ಯಾಕಂದ್ರೆ ಕ್ಯಾಶ್ ಇರ್ಬೇಕಲ್ಲ. ಸೊ ಇದ್ದಾಗ್ಲೇ ಆಡ್ ಮಾಡೋದು, ಇಲ್ದಾಗ ಹೋಲ್ಡ್ ಮಾಡ್ಬೇಕು ಅಷ್ಟೇ ಇರೋ ಹೋಲ್ಡಿಂಗ್ ಅನ್ನ. ಆಡ್ ಮಾಡಿದ್ರೆ ಸ್ವಲ್ಪ ರಿಕವರಿ ಆದ್ಮೇಲೆ ಜಾಸ್ತಿ ಲಾಭ ಆಗುತ್ತೆ, ಆಡ್ ಮಾಡಿಲ್ಲ ಅಂದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ, ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಅದು ಕಾಮನ್. ಸೊ ಎಲೆಕ್ಷನ್ ರ್ಯಾಲಿಗೆ ಮಾರ್ಕೆಟ್ ಸಿದ್ಧವಾಗ್ತಿದೆ ಅಂತ ಹೇಳ್ತಿದ್ದಾರೆ. ಹಾಗೆ ಡೌನ್ ಫಾಲ್ ಇಪ್ಪತ್ತೊಂದ್ ಸಾವಿರದ ಆರ್ನೂರವರೆಗೂ ಆದ್ರೆ ಆಗ್ಬೋದು ಅಥವಾ ಅದು ಸಪೋರ್ಟ್ ಝೋನ್ ಅಂತ ಹೇಳಿದ್ದಾರೆ. ಹಾಗಂತ ಅಲ್ಲಿಗೆ ಅದೇ ಆಗುತ್ತೆ ಅಂತಲ್ಲ. ಸೊ ನೀವು ಅದನ್ನ ತಪ್ಪು ತಿಳ್ಕೊಳ್ಬೇಡಿ, ಆಗ್ಲೂಬೋದು ಆಗದೇನೂ ಇರ್ಬೋದು, ಯಾರಿಗ್ ಗೊತ್ತು, ನಾಳೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗ್ಬೋದು. ಸೊ ಒಟ್ಟಿಗೆ ಎಲೆಕ್ಷನ್ ರ್ಯಾಲಿ ಇದ್ದೇ ಇರುತ್ತೆ before one month two months. So ಬಂತ ಎಂಜಾಯ್ ಮಾಡೋಣ, ಬರ್ಲಿಲ್ವಾ ಇರೋ ಹೋಲ್ಡಿಂಗ್ ಅನ್ನು ಹೋಲ್ಡ್ ಮಾಡೋಣ, ಡಿಸ್ಕೌಂಟ್ ಅಲ್ಲಿ ಸಿಕ್ಕರೆ ಒಳ್ಳೆ ಸ್ಟಾಕ್ ಗಳನ್ನ ಬೈ ಮಾಡೋಣ. ಸೊ ಇದೇ ನಮ್ಮ ಸ್ಟ್ರಾಟಜಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸ್ಟಾಕ್ ಗಳ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.